ನಾನು ಚೆನ್ನಾಗಿದ್ದೀನಿ ನೋಡಿ. ನೀವು ಇವತ್ತು ಸಿಂಹರೂಪಿಣಿ.
ಎಸ್ ಸರ್. ಸಿಂಹರೂಪಿಣಿ ಅದರಲ್ಲಿ ಒಂದು ಆಧ್ಯಾತ್ಮಿಕವಾದಂಥ ಸಿನಿಮಾ ಅನಿಸುತ್ತೆ, ಒಂದು ದೈವೀಯ ಅಂಶ ಇರುವಂತಹ ಸಿನಿಮಾ.
ಹೌದು ಹೌದು,
ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ತುಂಬ ಡಿಫ್ರೆಂಟ್ ಆಗಿ ಇದೆ ಅನಿಸುತ್ತೆ. ಆ ಸಿನಿಮಾ ಬಗ್ಗೆ ಹೇಳೋದಾದ್ರೆ?
ಹಾಂ, ಅದೇ ಮೊದಲೇ ಇದು ಸ್ವಲ್ಪ ಆಧ್ಯಾತ್ಮದ ಒಂದು ಟಚ್ ಇದೆ. ಜೊತೆಗೆ ಏನಂದರೆ ನಮಗೂ ಒಂದು ಆಸೆ ಇತ್ತು ಈ ಥರ ಪಾತ್ರ ಮಾಡಬೇಕು ಅಂಥೇಳಿ. ನಾನು ಈ ಸಿನಿಮಾ ಅವಕಾಶ ಸಿಗುವ ಒಂದು ಒಂದು ತಿಂಗಳು ಮೊದಲು ಊರು ಊರಿಗೆ ಹೋಗಿದ್ದೆ. ಆವಾಗ ಅಲ್ಲಿ ದೇವಿ ದೇವಿ ಪ್ರಾರ್ಥನೆಯಲ್ಲಿ ನಾನು ದೇವರನ್ನು ಕೇಳ್ಕೊಂಡಿದ್ದೆ, ಲೈಫಲ್ಲಿ ಒಂದು ಸರಿ ಆದರೂ ಈ ಥರ ಪಾತ್ರ ಸಿಗಬೇಕು ಅಂತ ಕೇಳ್ಕೊಂಡು ಒಂದು ತಿಂಗಳಲ್ಲೇ ನನಗೆ ಈ ಈ ಪಾತ್ರ ಸಿಕ್ಕಿರೋದು. ಅದು ಆ್ಯಕ್ಚುಲಿ ಬಂದು ವಿಲನ್ ಪಾತ್ರಕ್ಕೆ ನಾನು ಸೆಲೆಕ್ಟ್ ಆಗಿದ್ದು. ಬರೋ ದಿವಸವೇ ಅವರು ನನ್ನನ್ನು ಸೆಲೆಕ್ಟ್ ಮಾಡಲಿಕ್ಕೆ ನನ್ನ ಜೊತೆ ಮಾತಾಡೋ ದಿವಸ ಸ್ವಲ್ಪ ಅವರಿಗೆ ಮನಸ್ಸು ಮನಸ್ಸಿನಲ್ಲಿ ಚೇಂಜ್ ಆಗಿಬಿಟ್ಟು ಬೇರೆ ಪಾತ್ರಕ್ಕೆ ನಾನು ಫಿಕ್ಸ್ ಮಾಡಿದವರು. ಆದ್ದರಿಂದ ಒಂದು ಇದೊಂದು ನನ್ನ ಲೈಫಿನಲ್ಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾ ಫಸ್ಟ್ ಸಿನಿಮಾದಿಂದ ಮಾಡ್ಕೊಂಡ್ಬಂದಿದ್ದೀನಲ್ಲ, ಇದೂ ಒಂದು ದೊಡ್ಡ ರೀತಿಯಲ್ಲಿ ನನ್ನ ಜೀವನಕ್ಕೆ ಸೇರಿಕೊಂಡಿದೆ.
S, K G F two ನಂತರ, ಕೆ ಜಿ ಎಫ್ ಸಿನಿಮಾಗಳ ನಂತರ ಮೈ ಒಂದು ಮೈಲೇಜ್ ಸಿಕ್ಕಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಕೆ ಜಿ ಎಫ್ ನಂತರ ನಿಮ್ಮ ಸಿನಿಮಾ ಜರ್ನಿ ಹೇಗಿದೆ ಸರ್? ಯಾಕಂದರೆ ಕೆ ಜಿ ಎಫ್ ಚಾಚಾ ಅಂತ ಎಲ್ಲರೂ ಕೂಡ ತುಂಬ ಫೇಮಸ್ ಆಗಿದ್ದಾರೆ.
ಹ್ಞೂ ಇತ್ತು. ಬಟ್ ಏನಾಗಿದೆ ಈಗ ಕೆ ಜಿ ಎಫ್ Yash ಅವ್ರದ್ದು ಏನು ರೋಲ್ ಇದೆ, ಅದು ಬಿಟ್ಟರೆ ನೆಕ್ಸ್ಟ್ ನನ್ನದು ಆ ರೀತಿ ರೋಲ್ ಫಿಕ್ಸ್ ಆಗಿ ಹೋಗಿದಲ್ಲ.
ಹೌದು, ಖಂಡಿತ.
ಬಟ್ ಕರೆಯೋರೆಲ್ಲ ಏನು ಏನು ಕರೆಯೋದು, ಎಷ್ಟು ರೇಂಜಿಗೆ ಈ ಕ್ಯಾರೆಕ್ಟರ್ ಇದೆ, ಆ ರೀತಿ ಸ್ವಲ್ಪ ಹಿಂದೆ ಮುಂದೆ ಜನ ಕರಿಬೇಕಾದ್ರೆ ಒಂದು.
ಹಾಂ ಹಾಂ
ಆಮೇಲೆ ನಾನು ಮಾಡಬೇಕಾದ್ರೆ ಹಾಗೆ ನಾನು ಯಾವ ರೋಲ್ ಮಾಡೋದು ಅಂತ ಇವಾಗ ಮತ್ತೆ ವಿಲನ್ ರೋಲು ಕಷ್ಟ. ಕೆಲವೊಂದು ಫಿಲ್ಮ್ ಮಾಡಿಲ್ಲ, ಬಟ್ ಈಗ ಇದು ಈ ಸಿಂಹರೂಪಿಣಿಯಲ್ಲಿ ಒಂದು ಸ್ವಲ್ಪ ಕ್ಯಾರೆಕ್ಟರ್ ಚೇಂಜ್ ಆಯಿತು ಅಂತ ತಕ್ಷಣ ಒಪ್ಕೊಂಡೆ ನಾನು.
ಹೌದು. ಹ್ಞೂ ಹ್ಞೂ ಹ್ಞೂ
ಒಪ್ಕೊಂಡೆ ಅಲ್ಲ, ನಾನೇ ಕಾಯ್ತಾ ಇದ್ದೆ ಇಂಥ ಸಿನಿಮಾ ಸಿಗಬೇಕು ಅಂತ. ನಮ್ಮ ಪುಣ್ಯ ಸಿಕ್ತು. ಅದೇ ಕೆ ಜಿ ಎಫ್ ಆದಮೇಲೆ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಬೇಕು ಅಂತ ಇದ್ದೆ ನಾನು. ಬಟ್ ಸ್ವಲ್ಪ ಆರೋಗ್ಯದ ಪರಿಸ್ಥಿತಿ ಏನಾಗಿದೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ದರಿಂದ ಸ್ವಲ್ಪ ಟ್ರೀಟ್ಮೆಂಟಲ್ಲಿದ್ದೀನಿ. ಬಟ್ ಇವಾಗ ಓಕೆ, ಮಾಡ್ಬೋದು, ಆ್ಯಕ್ಟಿಂಗ್ ಮಾಡ್ಬೋದು. ಸ್ವಲ್ಪ ಜಾಸ್ತಿ ರಿಸ್ಕ್ ಇದು ಎಲ್ಲ ಓಡಾಟ ಮಾಡುವಂಗಿಲ್ಲ, ಹೊಡೆದಾಟ ಆ ಥರದ ದೊಡ್ಡ ದೊಡ್ಡ, ಬಟ್ ಮಾಡ್ಬೋದು. ಇವಾಗ ಈಗ ಮಾಡಿದ್ದೀನಿ, ಇನ್ನೊಂದು ಎರಡು ಫಿಲ್ಮ್ ಮಾಡ್ತಾಯಿದ್ದೀನಿ. ಒಳ್ಳೆಯ ಕ್ಯಾರೆಕ್ಟರ್ ಸಿಕ್ಕಿದ್ರೆ ಮಾಡ್ತೀನಿ.
ಮುಂದಿನ ಸಿನಿಮಾಗಳ ಅಪ್ಡೇಟ್ ಯಾವುದಾದ್ರೂ ಈಗ ರಿಲೀಸ್ ಆಗಿ ರೆಡಿ ಆಗಿರೋದು ಅಥವಾ ನೀವು ಮಾಡ್ತಾ ಇರೋದು ಪ್ರಾಜೆಕ್ಟ್?
ಒಂದು ಒಂದು ತೆಲುಗು ಫಿಲ್ಮ್ ಮಾಡಿದೆ, ತಿರುಪತಿಯಲ್ಲಿ ಶೂಟಿಂಗ್ ಆಯಿತು.
ಓಕೆ.
ಒಳ್ಳೆ ಕ್ಯಾರೆಕ್ಟ್ರು ಅದು, ಸಾಧಾರಣ ಒಂದು ಮಿನಿಸ್ಟರ್ ರೋಲು, ಚೆನ್ನಾಗಿದೆ, ಕ್ಯಾರೆಕ್ಟರ್ ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಟೆಕ್ನಿಷಿಯನ್ಸು ತುಂಬ ಸಪೋರ್ಟ್ ಮಾಡಿದರು.
ಎಸ್, ಸಿನಿಮಾಗಳ ಜೊತೆಗೆ ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಯಾವೆಲ್ಲ ಮಾಹಿತಿಯನ್ನು ನಿಮ್ಮ ಒಂದು ಪ್ರೇಕ್ಷಕರಿಗೆ ಹೇಳ್ತೀರಾ ಅಂತ?
ಹಾಂ, ನಾನು ನನ್ನ ಯೂಟ್ಯೂಬ್ ಚಾನಲ್ ಅಂದರೆ ನನ್ನದು Harish Rai ಕುಟುಂಬ ಅಂತ ಯೂಟ್ಯೂಬ್ ಚಾನಲ್ ಮಾಡಿದ್ದೇನೆ. ಏನಕ್ಕೆ ಅಂದರೆ ನನ್ನದೊಂದು ಜರ್ನಿ ಇದೆ, ಲೈಫ್ ಜರ್ನಿ.
ಹೌದು
ಒಂದು ಸ್ವಲ್ಪ ಭಯಾನಕ ಜ ಜರ್ನಿನೂ ಇದೆ, ಒಳ್ಳೆ ಜರ್ನಿನೂ ಇದೆ, ಆಧ್ಯಾತ್ಮ ತುಂಬ ಇದೆ. ಈಗ ಎಲ್ಲಿ ಅದ್ರ ಜೊತೆಗೆ ಇವಾಗ ಹೋರಾಟ, ಕ್ಯಾನ್ಸರ್ನ ಹೊಡ ಹೋರಾಟದಲ್ಲೂ ಕೂಡ ಇದ್ದೀನಿ. ಎಲ್ಲದಲ್ಲೂ ನಾನು ಹೋರಾಟ ಮಾಡಿಕೊಂಡೇ ಬಂದವನು ಚಿಕ್ಕ ಮಗುವಿನಿಂದ.
ಹೌದು ಹೌದು.
ಅದು ನನಗೆ ಅನಿಸಿತು ಇದನ್ನೆಲ್ಲ ಜನರ ಮುಂದೆ ಇಡೋಣ ಅಂಥೇಳಿ. ಆ ಕಾರಣಕ್ಕೆ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದು. ಮುಂದೆ ನನ್ನ ಲೈಫ್ ಜರ್ನಿಯಲ್ಲಿ ಎಲ್ಲ ಆಗೋಗಿ ಎಲ್ಲ ತುಂಬ ಅನುಭವಿಸಿದ್ದೀನಿ ನಾನು.
ಆಗು ಹೋಗುಗಳನ್ನು. ಹೌದು.
ತುಂಬ ಒಳ್ಳೇದು ಅನುಭವಿಸಿದ್ದೀನಿ, ತುಂಬ ಕೆಟ್ಟ ದಿನಗಳನ್ನು ಅನುಭವಿಸಿದ್ದೀನಿ. ಏನು ಒಂಥರ ನೀವು ಈ ದೇವರು ದೈವ ಎಲ್ಲ ಅಂತೀವಲ್ಲ, ಅದು ಎಲ್ಲ ನನ್ನ ಜೀವನದಲ್ಲಿ ಬಂದು ಹೋಗಿರುವಂಥದ್ದು ಕೆಲವು ನಡೆದಿದೆ. ಸೊ ಇದನ್ನೆಲ್ಲ ಹೊರಗೆ ಇಡೋಣ.
ಹಾಂ ಹಾಂ.
ಹೇಗೂ ಸೋಷಿಯಲ್ ಮೀಡಿಯಾ ಇದೆ, ಜನರಿಗೂ ಒಂದು ಇಂಥ ಒಬ್ಬ ಕಲಾವಿದ ಇವನ ಜೀವನದಲ್ಲಿ ಇದೆಲ್ಲ ಆಗಿದೆ ಎಂಬುದು ಅವರಿಗೂ ಗೊತ್ತಾಗಲಿ ಅಂತ ನಾನು ಇವತ್ತು ನನ್ನ Harish Rai ಕುಟುಂಬ ಯೂಟ್ಯೂಬ್ ಚಾನಲ್ನ ಮಾಡಿದ್ದೇನೆ.
ಹೌದು
ಒಳ್ಳೆಯ ಸಪೋರ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಹೌದು.
ಇವನು ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ನನ್ನ ಚಾನಲ್ ಸಪೋರ್ಟ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡಿಸಿ ಆ್ಯಂಡ್ ಎಲ್ಲರಿಗೂ ಶೇರ್ ಆಗಲಿ ನನ್ನ ಜೀವನದ.
ಖಂಡಿತ.
ಯಾಕಂದರೆ ಅಷ್ಟು ಸುಲಭ ಇಲ್ಲ, ಸಬ್ಸ್ಕ್ರೈಬರ್ಸ್ ಆಗೋದಿಲ್ಲ, ಚಾನಲ್ ತುಂಬ ಕಷ್ಟ.
ಹೌದು
ಬಟ್ ನನಗೆ ಪಬ್ಲಿಕ್ ಸ್ವಲ್ಪ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ದಾರೆ, ಇನ್ನೂ ಜಾಸ್ತಿ ಕೊಡಲಿ ಅಂತ ನಿಮ್ಮ.
ಹೌದು ಹೌದು. ಸರ್, ನೀವು ಹೇಳ್ತಾ ಇದ್ರಿ ಕ್ಯಾನ್ಸರ್ನ ಹೋರಾಡಿ ಬಂದ್ರಿ ಅಂತ. ಆ ಸಮಯದಲ್ಲೇ ಕನ್ನಡ ಕನ್ನಡ ಸಿನಿಮಾ ರಂಗದ ಎಷ್ಟೋ ಜನ ನಟರು ನಿಮಗೆ ತುಂಬ ಸಹಾಯ ಮಾಡಿದ್ದಾರೆ.
ಹೌದು
ಎಸ್ಪೆಷಲಿ ಅದರಲ್ಲಿ Darshan ಅವರು ಮತ್ತು Yash ಅವರು ಅವರು ನಿಮಗೆ ತುಂಬ ಸಹಾಯ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ರಿ.
ಹೌದು ಹೌದು
ಸೊ ಇವಾಗ Yash ಅವರು ಈ ಕಡೆ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ.
ಹೌದು.
ಅವ್ರ ಹತ್ರ ಎಲ್ಲಾದರೂ ಮತ್ತೆ ಒಡನಾಟ ಸಿಗ್ತಾ ಅಂತ?
ಹಾಂ,
ಒಡನಾಟ ಮಾತಾಡ್ಸಿದ್ರೆ ರೀಸೆಂಟಾಗಿ ಯಾವಾಗ ನೀವು ಅವ್ರನ್ನ ಮೀಟ್ ಆಗಿದ್ದು ಅಂತ?
Yash ಅವ್ರನ್ನ ನಾನು ಅದೇ ಟಚ್ಚಲ್ಲಿ ಇರ್ತೀನಿ, ಬೇರೆ ಮೆಸೇಜ್ ಮುಖಾಂತರ ಇರ್ತೀನಿ. ಬಟ್ ಕೆಲವೆಲ್ಲ ನಾನು ಅವ್ರನ್ನ, ಯಾಕಂದರೆ ದೊಡ್ಡ ಸಾಧನೆ ಮಾಡಿದ ಒಬ್ಬರು ಹೀರೋ ಅವ್ರು ಆಯಿತಾ, ಅವ್ರು ನನಗೆ ಟಚ್ ಇದ್ದಾರೆ.
ಹೌದು.
ನಾನು ದಿನ ಫೋನ್ ಯಾವುದನ್ನು ನನಗೆ ಅವ್ರನ್ನ ಮಿಸ್ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್.
ಅವ್ರ ಸಾಧನೆಯಿಂದ ಬಂದವರು, ಅವರು ನನ್ನ ಮೇಲೆ ಒಂದು ಅಪಾರವಾದ ಪ್ರೀತಿ ಗೌರವ ಇಟ್ಟಿದ್ದಾರೆ, ನಾನು ಅದನ್ನು ಉಳಿಸ್ಕೋಬೇಕು.
ಹೌದು ಹೌದು
ಮಿಸ್ಯೂಸ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಅವ್ರ ಹೆಸರನ್ನಾಗಲಿ ಅವ್ರನ್ನ ಏನು ಎಲ್ಲೂ ಅವರ ಇದನ್ನು ಜಾಸ್ತಿಯಾಗಿ. ಬಟ್ ಅವ್ರು ಮಾಡಿದಂಥ ಉಪಕಾರವನ್ನು ಜೀವನ ಪೂರ್ತಿ ಮರೆಯೋದಿಲ್ಲ.
ಹೌದು.
ಅವರು ಒಂದು ಸಿನಿಮಾದಲ್ಲಿ ನಂಗೆ ಸಿಕ್ಕಿ, because C ಅವರು ತುಂಬ ಪಾಸಿಟಿವ್, ತುಂಬ ಪಾಸಿಟಿವ್ ಥಿಂಕಿಂಗ್. ಅವರ ಥಿಂಕಿಂಗ್ ಇದೆಯಲ್ಲ ಭಾಳ, ಅದನ್ನು ಅವ್ರು ಯಾರು ಕೂಡ ಯಾರಿಗೂ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾಯಿಲ್ಲ. ಬಟ್ ಅವ್ರ ಬಗ್ಗೆ ಗೊತ್ತಾಗೋದು ಹೇಗೆ ಸಮಾಜಕ್ಕೆ?
ಹ್ಮ್ ಹ್ಮ್ ಹ್ಮ್.
ನಾನು ಹೇಳಿದೆ ಅಂದರೆ, ಈಗ ಮೊನ್ನೆ ಅವರು ಈ ಹಣದ ವಿಷಯ ಎಲ್ಲ ಯಾವುದು ಬರಬಾರ್ದು ಸಾರ್, ನನಗೆ ನಮಗೆ ನಿಮ್ಮ ಇಷ್ಟ ಆಗಿದ್ದೀರಿ, ನಿಮ್ಗೆ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿದ ಒಬ್ಬ ವ್ಯಕ್ತಿ.
ಹೌದು.